ಪ್ರಿಯಕರನೊಂದಿಗೆ ಹೆಂಡತಿ ಪರಾರಿಯಾಗದಕ್ಕೆ ಮರ್ಯಾದೆಗೆ ಅಂಜಿದ ಗಂಡ ತನ್ನ ಹೆತ್ತ ಮಗಳನ್ನೇ ಕೊಂದು ತಾನು ಆತ್ಮಹತ್ಯೆಗೆ ಶರಣಾಗಿರೋ ಹೃದಯ ವಿದ್ರಾವಕ ಘಟನೆ ಕೋಲಾರದಲ್ಲಿ ನಡೆದಿದೆ. ಮನೆ ಬಿಟ್ಟು ಪರಾರಿಯಾಗಿದ್ದ ಪತ್ನಿ ಹಾಗೂ ಪ್ರಿಯಕರನನ್ನ ಪೊಲೀಸರು ಬಂಧಿಸಿದ್ದಾರೆ. ಹೀಗೆ ಕಾರಿನಲ್ಲಿ ಪತ್ತೆಯಾಗಿರೋ ಮುದ್ದಾದ ಮಗುವಿನ ಮೃತದೇಹ, ಕಾರಿನ ಎದುರೇ ಇರುವ ಮರದಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿರೋ ತಂದೆಯ ಮೃತದೇಹ. ಈ ಹೃದಯ ವಿದ್ರಾವಕ ಘಟನೆ ನಡೆದಿರುವುದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮುಡಿಯನೂರು ಗ್ರಾಮದ ಸರ್ಕಾರಿ ಪಿಯು ಕಾಲೇಜು ಎದುರು. ಹೌದು, ಇಲ್ಲಿ ನೇಣಿಗೆ ಶರಣಾಗಿರೋ ಇದೇ ಮುಡಿಯನೂರು ಗ್ರಾಮದ ಮೂವತ್ತೇಳು ವರ್ಷದ ಲೋಕೇಶ್ ತಾನೇ ಹೆತ್ತು ಹೊತ್ತು ಸಾಕಿದ ನಾಲ್ಕು ವರ್ಷದ ಕಂದಮ್ಮ ನಿಹಾರಿಕಾಳನ್ನ ಕೊಲೆಗೈದು ಬಳಿಕ ಲೋಕೇಶ್ ನೇಣಿಗೆ ಕೊರಳೊಡ್ಡಿದ್ದಾನೆ. ಹೌದು, ಕಳೆದ ಎರಡು ತಿಂಗಳಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ ಲೋಕೇಶ್ ಕೊನೆಗೆ ಆತ್ಮಹತ್ಯೆ ದಾರಿಯನ್ನ ಹಿಡಿದು ಯಾರೂ ಊಹಿಸದ ದುರಂತ ಅಂತ್ಯ ಕಂಡಿದ್ದಾನೆ. ಬಾಳಿಗೆ ಬೆಳಕಾಗಿ ಬಂದ ಹೆಂಡತಿಯೇ ಪ್ರಿಯಕರನ ಜೊತೆ ಓಡಿ ಹೋದ ವಿಚಾರ ತಿಳಿದ ಗಂಡ ಮುಂದಿನ ಕೇಳಿ ಬರಬಹುದಾದ ಟೀಕೆಗಳಿಗಾಗಿ ಉತ್ತರಿಸಲಾಗದೆ ಈ ಕಠಿಣ ನಿರ್ಧಾರಕ್ಕೆ ಕೈ ಹಾಕಿರಬಹುದು ಅಂತ ಮನೆಯವರು ಹೇಳ್ತಿದ್ದಾರೆ. ಮುಳಬಾಗಿಲು ತಾಲೂಕಿನ ಮುಡಿಯನೂರು ಗ್ರಾಮದ ನಿವಾಸಿಯಾಗಿರೋ ಲೋಕೇಶ್ ಮೂಲತಃ ಸ್ವಂತ ಕಾರು ಇಟ್ಕೊಂಡು ಜೀವನ ನಡೆಸುತ್ತಿದ್ದಾನೆ. ಕಳೆದ ಐದು ವರ್ಷದ ಹಿಂದೆ ಆಂಧ್ರದ ಪುಂಗನೂರು ಮೂಲದ ದೂರದ ಸಂಬಂಧಿ ಆಗಿರುವ ಮಾವನ ಮಗಳು ನವ್ಯಶ್ರೀಳನ್ನ ಮದುವೆಯಾಗಿದ್ದು, ಇಬ್ಬರ ದಾಂಪತ್ಯ ಜೀವನದ ಸಾಕ್ಷಿಯಾಗಿ ನಾಲ್ಕು ವರ್ಷದ ಮುದ್ದಾದ ಮಗಳು ಇದ್ದಾಳೆ. ಆದರೆ ನವ್ಯಶ್ರೀ ವರ್ತನೆಯಲ್ಲಿ ಕಳೆದ ಮೂರು ತಿಂಗಳಿಂದ ಬಹಳಷ್ಟು ವ್ಯತ್ಯಾಸ ಕಂಡಿರೋ ಪತಿ ನಿರಂತರವಾಗಿ ಪತ್ನಿಯ ವರ್ತನೆಯನ್ನ ಬದಲಾಯಿಸಲು ಪ್ರಯತ್ನ ಪಟ್ಟಿದ್ದಾನೆ. ಆದರೆ ಕಡೆಗೆ ಗಂಡ ನಿರೀಕ್ಷೆ ಮಾಡಿದಂತೆಯೇ ಇದೇ ಮುಡಿಯನೂರು ಗ್ರಾಮದ ಯುವಕ ಮುರುಳಿ ಎಂಬ ಯುವಕನೊಂದಿಗೆ ಪ್ರೀತಿಯಲ್ಲಿದ್ದ ನವ್ಯಶ್ರೀ ಕಳೆದ ಮಂಗಳವಾರ ಮಧ್ಯಾಹ್ನ ಮನೆ ಬಿಟ್ಟು ಬಟ್ಟೆ ಬರೆ ಹಾಗೂ ಒಡವೆಗಳ ಸಮೇತ ಓಡಿ ಹೋಗಿದ್ದಾಳೆ. ಪತ್ನಿ ಮನೆಯಲ್ಲಿ ಇರದ ಮಾಹಿತಿ ತಿಳಿದ ಲೋಕೇಶ್ ಮುಳಬಾಗಿಲು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಪ್ರಕರಣ ದಾಖಲಿಸಿದ್ದು, ಕೂಡಲೇ ಮುಳಬಾಗಿಲು ಗ್ರಾಮಾಂತರ ಪೊಲೀಸರು ನವ್ಯಶ್ರೀ ಫೋನ್ ರೆಕಾರ್ಡ್ ಪರಿಶೀಲನೆ ಮಾಡಿದಾಗ ಇದೇ ಗ್ರಾಮದ ಮುರಳಿ ಎಂಬಾತನೊಂದಿಗೆ ಸಂಪರ್ಕದಲ್ಲಿ ಇರುವುದು ತಿಳಿದು ಬಂದಿದೆ. ಬಳಿಕ ಮನೆಯಲ್ಲಿ ಹೋಗಿ ಪರಿಶೀಲನೆ ಮಾಡಿದಾಗ ಮನೆಯಲ್ಲಿ ಪತ್ರವೊಂದು ಸಿಕ್ಕಿದ್ದು, ತೆಲುಗು ಪದಗಳನ್ನ ಇಂಗ್ಲಿಷ್ ಭಾಷೆಯಲ್ಲಿ ನವ್ಯಶ್ರೀ ಬರ್ತಿದ್ದಾಳೆ. ನನಗೆ ಇಂತಹ ಜೀವನ ಮಾಡಲು ಇಷ್ಟ ಇಲ್ಲ, ನಾನು ನಿಮ್ಮನ್ನ ಬಿಟ್ಟು ಹೋಗ್ತಿದ್ದೇನೆ, ನಾನು ಇನ್ನಿಲ್ಲ ಅಂದ್ಕೊಳ್ಳಿ, ನನಗೆ ಮಗಳೆಂದರೆ ಇಷ್ಟ, ಅವಳನ್ನ ನಂಗೆ ಕೊಡಿ, ನನಗೆ ಇಲ್ಲಿರಲು ಸಾಧ್ಯವಾಗ್ತಾ ಇಲ್ಲ, ದಯವಿಟ್ಟು ನನ್ನ ಹುಡುಕುವ ಕೆಲಸ ಮಾಡಬೇಡಿ, ಕ್ಷಮಿಸಿ ಅಂತ ಪತ್ರದಲ್ಲಿ ಬರೆದಿದ್ದಾಳೆ. ಆದರೆ ಹೆಂಡತಿಗೆ ಗ್ರಾಮದ ಯುವಕನೊಂದಿಗೆ ಪರಾರಿ ಆಗಿರೋ ಸುದ್ದಿ ತಿಳಿದು ತೀವ್ರವಾಗಿ ಮನನೊಂದಿದ್ದ ಲೋಕೇಶ್ ಮಂಗಳವಾರ ನಾಪತ್ತೆ ಪ್ರಕರಣ ದಾಖಲಿಸಿ ಮನೆಗೆ ವಾಪಸ್ಸಾಗಿದ್ದಾನೆ. ಹೆಂಡತಿ ಓಡಿ ಹೋಗಿರುವ ಬಗ್ಗೆ ತಂಗಿ ಹಾಗೂ ಸಂಬಂಧಿಕರಿಗೆ ಫೋನ್ ಮಾಡಿ ಮಾಹಿತಿ ನೀಡಿದ್ದು, ನನಗೆ ಬದುಕಿರಲು ಆಗ್ತಾ ಇಲ್ಲ ಅಂತ ನೋವು ತೋಡಿಕೊಂಡಿದ್ದಾನೆ. ಧೈರ್ಯ ತುಂಬಿದ್ದ ಸಂಬಂಧಿಕರು ರಾತ್ರಿ ನಾವೆಲ್ಲ ಮನೆಗೆ ಬರ್ತೀವಿ, ಮಾತಾಡೋಣ ಅಂತ ಹೇಳಿದ್ದಾರೆ.
ಆದರೆ ತಾಯಿ ಇಲ್ಲದ ಮಗಳು ಇರೋ ದೃಶ್ಯಗಳನ್ನು ಗಮನಿಸಿದ ಲೋಕೇಶ್ ಮಗಳಿಗೆ ಬೇಕರಿಯಲ್ಲಿ ತಿಂಡಿ ಕೊಡಿಸೋದಾಗಿ ಹೇಳಿ ತನ್ನದೇ ಕಾರ್ನಲ್ಲಿ ಮಂಗಳವಾರ ಸಂಜೆ ಮನೆಯಿಂದ ಹೊರ ಹೋಗಿದ್ದಾನೆ. ರಾತ್ರಿ ಒಂಬತ್ತಕ್ಕೆ ಬಾಮೈದ ಆನಂದ್ಗೆ ಫೋನ್ ಮಾಡಿ ನೋವು ತೋಡ್ಕೊಂಡಿದ್ದಾನೆ. ನೀನು ಎಲ್ಲಿದ್ದೀಯಾ ಅಂತ ಕೇಳಿದ್ದಕ್ಕೆ ಮದ್ಯ ಸೇವನೆ ಮಾಡ್ತಿದ್ದೀನಿ, ಮಗು ಕಾರಿನಲ್ಲೇ ತಿಂಡಿ ತಿಂತಿದ್ದಾಳೆ, ಮನೆಗೆ ಬರೋಕೆ ಒತ್ತಡ ಹಾಕಬೇಡಿ, ಫೋನ್ ಸ್ವಿಚ್ ಆಫ್ ಮಾಡುವ ಬೆದರಿಕೆ ಹಾಕಿದ್ದಾನೆ. ಗಾಬರಿಗೊಂಡ ಲೋಕೇಶ್ ಅವರ ಸಂಬಂಧಿಕರು ಮುಡಿಯನೂರು ಗ್ರಾಮದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹುಡುಕಾಡಿದ್ದಾರೆ. ಆದರೆ ಎಲ್ಲೂ ಕೂಡ ಸಿಗಲೇ ಇಲ್ಲ. ಬುಧವಾರ ಬೆಳಗ್ಗೆ ಏಳು ಗಂಟೆ ವೇಳೆಯಲ್ಲಿ ಮುಡಿಯನೂರು ಪಿಯು ಕಾಲೇಜು ಎದುರು ಕಾರಿನಲ್ಲಿ ಮಗು ಹಾಗೂ ಕಾರಿನ ಎದುರೇ ಇರುವ ಮರದಲ್ಲಿ ಲೋಕೇಶ್ ನೇಣು ಹಾಕಿಕೊಂಡು ಆತ್ಮಹತ್ಯೆಗೆ ಶರಣಾಗಿರುವುದು ತಿಳಿದು ಬಂದಿದೆ. ಮಗಳನ್ನ ಉಸಿರುಗಟ್ಟಿಸಿ ಕೊಂದು ಬಳಿಕ ತಾನು ಕೂಡ ಆತ್ಮಹತ್ಯೆಗೆ ಶರಣಾಗಿರುವ ಸಾಧ್ಯತೆ ಇದೆ. ಸ್ಥಳಕ್ಕೆ ಕೋಲಾರ ಎಸ್ಪಿ ನಿಖಿಲ್ ಹಾಗೂ ಮುಳಬಾಗಿಲು ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿದ್ದು, ಮರಣೋತ್ತರ ಪರೀಕ್ಷೆ ನಂತರ ಗ್ರಾಮದಲ್ಲಿ ನಿನ್ನೆ ಅಂತ್ಯ ಸಂಸ್ಕಾರ ನೆರವೇರಿದೆ.
ನಿನ್ನೆ ಆದ ದುರ್ಘಟನೆ ತಮಗೆಲ್ಲೋ ತಿಳಿದೇ ಇರುತ್ತೆ. ಒಂದು ತಂದೆ ಮತ್ತು ಮಗಳು ಸತ್ತೋಗಿದ್ದಾರೆ. ಕಾರಣ ಅವ್ರ ಸಂಸಾರದ ಜಗಳ ಒಂದು ಮೂರು ತಿಂಗಳಿಂದ ನಡೆದಿದೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗೈತೆ. ಅವನು ಆ ಹುಡುಗಿಯಿಂದ ತುಂಬ ಸ್ಟ್ರಗಲ್ ಆಗಿದ್ದಾನೆ ಮೂರು ತಿಂಗಳು. ಅದು ಏನೋ ಈ ರೀತಿ ಫೋನುಗಳಿಗೆ ಯಾರಿಗೋ ಮಾತಾಡ್ತಾ ಇದ್ದಾರೆ, ಸಣ್ಣ ಪುಟ್ಟ ಜಗಳ ಇಂಥದ್ದೆಲ್ಲ ನಡೆದಿದೆ. ಅದೇನೋ ಸಂಸಾರದ ಎಲ್ಲ ಸಂಸಾರದಲ್ಲೂ ಇರುವಂಥದ್ದು, ಸುಧಾರಿಸ್ಕೊಳ್ಳೋಣ ಸುಧಾರಿಸ್ಕೊಳ್ಳೋಣ ಅಂತ ಏನೋ ಪ್ರಯತ್ನ ಪಟ್ಟಿದ್ದಾನೆ. ತುಂಬ ಸ್ಟ್ರಗಲ್ ಬಿದ್ದು ಅವನಿಂದ ಆಗಿಲ್ಲ. ಆ ಹುಡುಗಿ ಮಾತಾಡೋರಂಥ ಅನೈತಿಕ ಸಂಬಂಧ ಪರಾಷ್ಟ ಪರಾಕಾಷ್ಠಕ್ಕೆ ಹೋಗ್ಬಿಟ್ಟು ನಿನ್ನೆ ಆ ಹುಡುಗಿ ನಮ್ಮೂರ್ನವನಾದ ಮುರಳಿ ಮುರಳಿ ಅನ್ನೋನು, ಮುರಳಿ ಬಿನ್ ಬಾಬು ಅನ್ನೋ ಹುಡುಗನ ಜೊತೆ ಓಡೋಗಿರ್ತಾಳೆ ಅಂತ ಇಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ call record call record call sheet ತಗೊಂಡಾಗ ತುಂಬ ಸತಿ ಆ ಹುಡುಗನ ಮಾತಾಡಿರೋದು ತಿಳಿದು ಬಂದಿದ್ದು. ನಾವು ಆ ಹುಡುಗನ ಮೇಲೆ ಇದು ಆರೋಪ ಮಾಡಿದ್ದೀವಿ.
ಕಳೆದ ಮೂರು ತಿಂಗಳಿಂದ ಗ್ರಾಮದ ಮುರುಳಿ ಎಂಬಾತನೊಂದಿಗೆ ಪ್ರೀತಿಯಲ್ಲಿದ್ದ ನವ್ಯಶ್ರೀ ಕದ್ದು ಮುಚ್ಚಿ ಊರಿನಲ್ಲಿ ಆಟ ಆಡಿದ್ದಾಳೆ. ಮೂಲತಃ ಕೆಜಿಎಫ್ ನಿವಾಸಿಯಾಗಿರೋ ಮುರುಳಿ ಇಲ್ಲೇ ಪಕ್ಕದ ಕೋಳಿ ಫಾರಂ ಒಂದರಲ್ಲಿ ಕೆಲಸ ಮಾಡ್ತಿದ್ದಾನೆ. ಇನ್ಸ್ಟಾಗ್ರಾಂ ಮೂಲಕ ನವ್ಯಶ್ರೀಳನ್ನ ಪಟಾಯಿಸಿದ್ದ ಮುರುಳಿ ಮೊದಲ ಪರಿಚಯ ಮಾಡಿಕೊಂಡು ಬಳಿಕ ಇಬ್ಬರು ಪ್ರೀತಿಸಲು ಆರಂಭಿಸಿದ್ದಾರೆ. ಇಬ್ಬರ ಪ್ರೀತಿ ಆರಂಭ ನಂತರ ಮುರುಳಿ ಐಫೋನ್ ಗಿಫ್ಟ್ ನೀಡಿದ್ದು, ಆದರೆ ಪತ್ನಿ ಬೇರೊಬ್ಬ ಯುವಕನೊಂದಿಗೆ ಫೋನ್ನಲ್ಲಿ ಮಾತನಾಡ್ತಿದ್ದನ್ನ ಗಮನಿಸಿದ ಲೋಕೇಶ್ ಪತ್ನಿ ಬಳಿ ಇದ್ದ ಐಫೋನ್ ಹೊಡೆದು ಹಾಕಿ ಚೂರು ಚೂರು ಮಾಡಿದ್ದಾನೆ. ಹಾಗಾಗಿ ಪ್ರಿಯಕರನೊಂದಿಗೆ ಮಾತನಾಡಲು ಗಂಡ ಬಿಡಲಿಲ್ಲ ಎಂಬ ಕೋಪವೂ ಎರಿಸಿಕೊಂಡಿದ್ದ ನವ್ಯಶ್ರೀ ಕಡೆಗೆ ಪ್ರಿಯಕರನೊಂದಿಗೆ ಓಡಿ ಹೋಗಲು ನಿರ್ಧರಿಸಿ ಮನೆ ಬಿಟ್ಟು ಪರಾರಿಯಾಗಿದ್ದಾಳೆ. ಘಟನೆ ನಂತರ ಎಚ್ಚೆತ್ತ ಮುಳಬಾಗಿಲು ಗ್ರಾಮಾಂತರ ಪೊಲೀಸರು ಮಂಗಳೂರಿಗೆ ಪರಾರಿಯಾಗಿದ್ದ ನವ್ಯಶ್ರೀ ಹಾಗೂ ಮುರಳಿ ಇಬ್ಬರನ್ನ ಬಂಧಿಸಿದ್ದಾರೆ. ಇಬ್ಬರ ಸಾವಿಗೆ ನವ್ಯಶ್ರೀ ಹಾಗೂ ಮುರಳಿ ಇಬ್ಬರೇ ಕಾರಣ ಅಂತ ಮೃತರ ಸಂಬಂಧಿಕರು ಆರೋಪಿಸಿದ್ದು, ಇಬ್ಬರಿಗೂ ಕಠಿಣ ಶಿಕ್ಷೆ ನೀಡುವಂತೆ ಒತ್ತಾಯಿಸಿದ್ದಾರೆ.
ರಾತ್ರಿ ಹತ್ತು ಗಂಟೆಗೆ ಅಲ್ಲಿಂದ ಮನೆ ಬಿಡ್ತಾನೆ, ತನ್ನ ಮಗಳನ್ನ ಕರ್ಕೊಂಡು ಏನೋ ತಿನ್ನಿಸ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಅಲ್ಲಿಂದ ಮನೆ ಬಿಟ್ಟವನು ಮತ್ತೆ ವಾಪಸ್ ಬಂದಿರಲಿಲ್ಲ. ಆಮೇಲೆ ಬೆಳಗ್ಗೆ ನಮಗೆ ಮಾಹಿತಿ ಬರುತ್ತೆ, ಅವನು ಸ್ಕೂಲ್ ಮುಂದೆ ಒಂದು ಕಾರಲ್ಲಿ ಮಗುವಿನ ಬಾಡಿ ಸಿಗುತ್ತೆ. ಆಮೇಲೆ ಹಾಗೆಯೇ ಅವನು ಅಲ್ಲಿ ಮರದ ಹತ್ರ ನೇಣಿಗೆ ಶರಣಾಗಿರ್ತಾನೆ. ಸೊ ಈ ವಿಚಾರವಾಗಿ ನಾವು ಒಂದು ಮರ್ಡರ್ ಕೇಸನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ಅವನು ಅವನ ಮಗಳನ್ನು ಕೊಂದಿರೋದು ಅದು ಒಂದು ಮರ್ಡರ್ ಕೇಸನ್ನು ಮಾಡಿಕೊಂಡು ನಂತರ ನಾವು ಒಂದು ಅಬೆಟ್ಮೆಂಟು ಸೂಸೈಡ್ ಕೇಸನ್ನು ಕೂಡ ಮಾಟ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಯಾರು ಇಬ್ಬರು ಮುರಳಿ ಮತ್ತು ನವ್ಯಶ್ರೀ ಅಂತ ಅವರಿಬ್ಬರಿದ್ದಾರೆ, ಅವರಿಬ್ಬರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ. ಅವ್ರನ್ನ ನಾವು ಅತಿ ಶೀಘ್ರದಲ್ಲೇ ಜುಡಿಷಿಯಲ್ ಕಸ್ಟಡಿಗೂ ಕಳಿಸ್ಕೊಡ್ತಾ ಇದ್ದೀವಿ. ಅವ್ನ ಮನನೊಂದೇ, ಅವನಿಗೆ ಏನಾಗಿದೆ, ಒಂದು ಆಲ್ಮೋಸ್ಟ್ ಎರಡು ತಿಂಗಳಿಂದ ಇದೊಂದು ನಡೀತಾ ಇದೆ ಮನೆಯಲ್ಲಿ. ಅವಳು ನಾನು ನಿನ್ನ ಬಿಟ್ಟು ಹೋಗ್ತೀನಿ, ಅವಳು ಒಂದು ಲೆಟ್ರ್ ಕೂಡ ಬರೆದ್ಬಿಟ್ಟು ಬಿಟ್ಟು ಹೋಗಿ ಹೋಗಿದ್ದಾಳೆ, ನಾನೆಲ್ಲ ಹುಡ್ಕಕ್ಕೆ ಹೋಗ್ಬೇಡ, ನಿನ್ನ ಪಾಲಿಗೆ ನಾನು ತೀರ್ಕೊಂಡಿದ್ದೀನಿ, ಮಗಳನ್ನು ನಾನು ನನಗೆ ಕೊಟ್ಬಿಡು, ನಾನು ನೋಡ್ಕೊತೀನಿ, ನೀನು ನೀನು ಬೇರೆ ಯಾರನ್ನಾರು ನೋಡ್ಕೊ ಅಂತ ಈ ಥರ ಹೇಳಿ ಮನೆ ಬಿಟ್ಟು ಹೋಗಿರ್ತಾಳೆ. ಇವನು ಅದಕ್ಕೆ ಒಂದು ಸ್ವಲ್ಪ ಮನನೊಂದು ಈ ಒಂದು ಡಿಸಿಷನನ್ನು ಅವನು.
ಒಟ್ಟಾರೆ ಇನ್ನು ಬಾಳಿ ಬದುಕುವ ಆಸೆ ಇರಿಸಿಕೊಂಡಿದ್ದ ಲೋಕೇಶ್ ತನ್ನ ಮುದ್ದಾದ ಮಗಳಿಗೆ ಉತ್ತಮ ಶಿಕ್ಷಣ ಕೊಡಿಸುವ ಆಸೆಯನ್ನ ಕೂಡ ಇಟ್ಟುಕೊಂಡಿದ್ದ. ಪತ್ನಿಯ ನವರಂಗಿ ಆಟದಿಂದ ಲೋಕೇಶ್ ಬೇಸತ್ತಿದ್ರು. ಹೇಗಾದರೂ ಇರಲಿ, ಇರೋ ಒಬ್ಬ ಮಗಳೊಂದಿಗೆ ಜೀವನ ನಡೆಸುವ ಆಸೆಯನ್ನ ಕೂಡ ಇಟ್ಟುಕೊಂಡಿದ್ದ. ಪತ್ನಿ ಹೀಗೆ ಯುವಕನೊಂದಿಗೆ ಓಡಿ ಹೋಗಿರೋ ಮಾಹಿತಿಯನ್ನ ತಿಳಿದು ತೀವ್ರವಾಗಿ ಮನನೊಂದ ಲೋಕೇಶ್ ಮರ್ಯಾದೆಗೆ ಅಂಜಿ ಮಗಳನ್ನ ಕೊಂದು ತಾನು ನೇಣಿಗೆ ಕೊರಳೊಡ್ಡಿದ್ದಾನೆ. ಓಡಿ ಹೋಗುವ ಮುನ್ನ ಪತ್ರ ಬರೆದಿರುವ ನವ್ಯಶ್ರೀ ತನ್ನ ಮಗಳನ್ನ ತನಗೆ ಕೊಡಿ ಅಂತ ಉಲ್ಲೇಖಿಸಿದ್ದಾಳೆ. ಮದುವೆಯಾದ ಗಂಡನನ್ನ ಬಿಟ್ಟು ಓಡಿ ಹೋದ್ರೆ ಮದುವೆಯಾದ ಗಂಡ ಹಾಗೂ ಮಗಳ ಭವಿಷ್ಯ ಏನಾಗಬಹುದು ಅಂತ ನವ್ಯಶ್ರೀ ಯೋಚಿಸಿದ್ರೆ ಇಂದು ಇಬ್ಬರು ಅಮಾಯಕರ ಪ್ರಾಣ ಉಳಿತಾಯಿತು ಹೀಗೆಂಬುದು ಸಂಬಂಧಿಕರ ಆಕ್ರಂದನವಾಗಿದೆ. ಸದ್ಯ ಇಬ್ಬರನ್ನು ಬಂಧಿಸಿರುವ ಮುಳಬಾಗಿಲು ಗ್ರಾಮಾಂತರ ಪೊಲೀಸರು ಕಾನೂನು ಕ್ರಮದ ಭರವಸೆ ನೀಡಿದ್ದಾರೆ.